ಕಾಶಪ್ಪನವರು ತೀವ್ರವಾದ ಪದಗಳಲ್ಲಿ ಖಂಡಿಸ್ತಾ ಇದ್ದಾರೆ.
ಅಲ್ಲ ಪಾಪ ನೋಡು, ನಾನು ಅತಿ ಹೆಚ್ಚು ಬೆಂಬಲ ನಿಂತಿದ್ದೆ ವಿಜಯಾನಂದ ಅವರಿಗೆ. ಅವ್ರ ಪ್ರತಿ ಅವರ ರಾಜಕೀಯ ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿ ಅವ್ರಿಗೆ ಅನ್ಯಾಯವಾದಾಗ ಯಾವತ್ತೂ ಧ್ವನಿಯಾಗಿದ್ದೀನಿ. ಆ ಪ್ರಕಾರವಾಗಿ ಅದನ್ನು ಅವ್ರು ಮರ್ತಿರೋದು ಕಾಣಿಸುತ್ತೆ, ನೆನಪು ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಅವ್ರಿಗೂ ಬೆನ್ನೆಲುಬು ನಿಂತಿದ್ದೀನಿ. ನಮ್ಮ ವಿನಯ್ ಕುಲಕರ್ಣಿ ಅನ್ಯಾಯವಾದಾಗೂ ಅವ್ರಿಗೂ ಬೆನ್ನೆಲುಬು ನಿಂತಿದ್ದೀನಿ.
ಪಕ್ಷಾತೀತವಾಗಿ
ಯಾರು ಪಕ್ಷಾತೀತವಾಗಿ ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ, ಒಬ್ಬ ಅವ್ರಿಗೆ ಏನಾದ್ರು ಟಿಕೆಟ್ ತಪ್ಪಿದಾಗೂ ಬೆನ್ನೆಲುಬು ನಿಂತಿದ್ದೀನಿ, ಅವ್ರ ಪಕ್ಷದ ಅನ್ಯಾಯವಾದಾಗೂ ಬೆನ್ನು ನಿಂತೀನಿ, ಅವ್ರಿಗೇನಾದರೂ ತೊಂದರೆ ಆದಾಗೂ ಬೆಂಬಲ ನಿಂತೀನಿ, ಹಿಂಗೆಲ್ಲ ನಿಂತೇನೆ. ಆಗ ಅವ್ರಿಗೆ ಬೆಂಬಲ ನಿಂತಾಗ ಖುಷಿಪಟ್ಟಂಥ ರಾಜಕಾರಣಿಗಳು ಇನ್ನೊಬ್ರಿಗೆ ಅನ್ಯಾಯವಾದಾಗ ನಿಂತಂಥ ಸಂದರ್ಭದಲ್ಲಿ ಅದೇ ರೀತಿ ಸ್ವಾಗತ ಮಾಡೋ ಪ್ರಯತ್ನ ಮಾಡೋಕೆ ಹೊರತು ಅದನ್ನು ರಾಜಕೀಯ ದೃಷ್ಟಿ ನೋಡಬಾರ್ದು. ನನಗೆ ರಾಜಕೀಯ ಪಕ್ಷ ಮುಖ್ಯ ಅಲ್ಲ, ರಾಜಕಾರಣಿಗಳು ಯಾವ ಪಕ್ಷದಲ್ಲಿ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಸಮಾಜಕ್ಕೆ ಆ ವ್ಯಕ್ತಿ ಏನು ಮಾಡ್ಯಾನ ಭಾಳ ಮುಖ್ಯ. ಆಗ ನಾನಂತ ನಿನ್ನೆ ದಿವಸ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ತುರ್ತು ಸಭೆ ಕರೆದು ನಿರ್ಣಯ ಮಾಡಿದ್ವಿ.
ಒಟ್ಟಾರೆ ಬಿಜೆಪಿ ಹೈಕಮಾಂಡ್ಗೆ ಏನು ಹೇಳ್ತೀರಿ?
10ನೇ ತಾರೀಕಿನ ಒಳಗಾಗಿಯೇ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರು ನೀವೆಲ್ಲರೂ ಸಹ ಏನು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸಬೇಕು ಅಂತೇಳಿ ಹೋರಾಟ ಮಾಡಿರಿ. ಮತ್ತು ಬಸವನಗೌಡ ಪಾಟೀಲ್ Yatnal ಅವರ ಈ ಉಚ್ಚಾಟನೆಗೆ ಮೂಲ ಕಾರಣೀಕರ್ತ ಯಾರಿದ್ದಾರೆ ಅಂತರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ, ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿರಿ. ಈ ಹೋರಾಟ ಯಾವುದೇ ಕಾರಣಕ್ಕೂ BJP ಪಕ್ಷದ ವಿರುದ್ಧ ಹೋರಾಟ ಆಗಬಾರ್ದು. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಾಗಿರ್ಬೋದು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾ ಅವರ ವಿರುದ್ಧ ಹೋರಾಟ ಅಲ್ಲ. ಬಸವನಗೌಡ ಪಾಟೀಲ್ ಅವರ ಉಚ್ಚಾಟನೆಗೆ ಯಾವ ವ್ಯಕ್ತಿ ಕಾರಣವಾಗಿದಲ್ಲ ಅಂಥ ವಿರುದ್ಧ ಹೋರಾಟ ಮತ್ತು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಂಥ ಎರಡು ಉದ್ದೇಶ ಹಿಡ್ಕೊಂಡು ಪ್ರತಿ ಹಳ್ಳಿಯಲ್ಲಿ 10ನೇ ತಾರೀಕು ಒಳಗಾಗಿನೇ, ಏನು ಏಪ್ರಿಲ್ 10ನೇ ತಾರೀಕು ಒಳಗಾಗಿನೇ ಎಲ್ಲ ನಮ್ಮ ಸಮಾಜ ಬೀದರ್ನಿಂದ ಹಿಡ್ಕೊಂಡು ಚಾಮರಾಜನಗರ ಇರ್ತಕ್ಕಂಥ ಗೌಡ ಲಿಂಗಾಯತರು, ಮಲೆಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಪಂಚಮಸಾಲಿಗಳು ನೀವೆಲ್ಲರೂ ಸಹ ಎಲ್ಲ ಸಮುದಾಯಗಳನ್ನು ಕಟ್ಟಿಕೊಂಡು, ಯಾಕಂದ್ರೆ ಬಸವನಗೌಡರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಅವರು ಎಲ್ಲ ಜನಾಂಗದವ್ರ ಪರವಾಗಿನೂ ಅಧಿವೇಶನ ಧ್ವನಿ ಎತ್ತಿದ್ದಾರೆ. ಮನೆಗೆ ಅನೇಕ ಹಿಂದೂ ಪರ ಸಂಘಟನೆಯವ್ರ ಬೆಂಬಲ ಅವರೆಲ್ಲರೂ ಕಟ್ಕೊಂಡು ನೀವು ಆ ಪಕ್ಷದ ಹೈಕಮಾಂಡಿಗೆ ಒತ್ತಡ ಹಾಕ್ರಿ, ಆ ಒಂದು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಾಗೆ ಒತ್ತಡ ಹಾಕ್ರಿ, ಆ ರೀತಿ ಹೋರಾಟ ಮಾಡಿರಿ. ನಾನು 10ನೇ ತಾರೀಕಿನವರೆಗೆ ಅವರಿಗೆ ನಾವು ಗಡುವು ಕೊಟ್ಟಿದ್ದೀನಿ BJP ವರಿಷ್ಠರಿಗೆ, ಕೂಡಲೇ ಆದೇಶ ರದ್ದುಪಡಿಸಬೇಕು ಅಂತೇಳಿ. ಒಂದು ವೇಳೆ ಆದೇಶ ರದ್ದುಪಡಿಸ್ತೇವೆ ಅಂದರೆ ನಾವು 13 ತಾರೀಕು, ಏಪ್ರಿಲ್ 13ನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಮಾಡಬೇಕಾದ್ರೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಭೆಯನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದುಕೊಂಡಿವಿ.
Yatnal ಅವ್ರ ಜೊತೆಗೆ ಏನಾದರೂ.